ವೀಕ್ಷಕರೇ ಪ್ರಣಾಮ, Vishwaplus TVಗೆ ಸ್ವಾಗತ. ಕೇಂದ್ರದಲ್ಲಿ ಸಚಿವರಾದ ಮೇಲೆ HD Kumaraswamy ತೆರವು ಮಾಡಿರುವ ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರದ ಉಪಚುನಾವಣೆಗೆ ರಾಜಕೀಯ ಪಕ್ಷಗಳಲ್ಲಿ ತಿರುಗಾಟ ಹೊಯ್ದಾಟ ಚುರುಕುಗೊಂಡಿದೆ. ಚುನಾವಣಾ ಆಯೋಗ ಇನ್ನೂ ಅಧಿಕೃತವಾಗಿ ಉಪಚುನಾವಣೆಗೆ ಯಾವುದೇ ಮುಹೂರ್ತ ಫಿಕ್ಸ್ ಮಾಡಿಲ್ಲ. ಹೀಗಿರುವಾಗಲೇ ಈ ಕ್ಷೇತ್ರವನ್ನ ತಮ್ಮ ಪಾರುಪತ್ತಿಗೆ ತೆಗೆದುಕೊಳ್ಳಬೇಕು. ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದ ಸೋಲಿನ ಕೌಂಟರ್ ಕೊಟ್ಟು ಜೆಡಿಎಸ್ ಪಾಳೆಯದಿಂದ ಚನ್ನಪಟ್ಟಣ ಕಿತ್ತುಕೊಳ್ಳಬೇಕು ಅಂತ DK Shivakumar ಲೆಕ್ಕಾಚಾರ. ಅದರಂತೆ ಕಾಂಗ್ರೆಸ್ ಸಿದ್ಧತೆ ಕೂಡ ಮಾಡಿಕೊಳ್ತಾ ಇದೆ. ಅತ್ತ NDA ಮೈತ್ರಿಕೂಟದ ಭಾಗವಾಗಿರುವ ಜೆಡಿಎಸ್ ಶತಾಯುಗ ತಾಯ ಚನ್ನಪಟ್ಟಣವನ್ನ ತನ್ನ ಜೋಳಿಗೆಯಲ್ಲೇ ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಒಕ್ಕಲಿಗರ ಪ್ರಾಬಲ್ಯ ಇರುವ ಚನ್ನಪಟ್ಟಣದಲ್ಲಿ ಅದೇ ಸಮುದಾಯದ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಲು ಎರಡು ಪಾಳೆಯದಲ್ಲಿ ಲೆಕ್ಕಾಚಾರ ನಡೀತಾ ಇದೆ. ಕುಮಾರಸ್ವಾಮಿಯವರ ಅನುಪಸ್ಥಿತಿಯಲ್ಲಿ ಚನ್ನಪಟ್ಟಣ ಕ್ಷೇತ್ರಕ್ಕೆ ತಲುಪಿದ DK Shivakumar ಕ್ಷೇತ್ರವನ್ನ ಬೆಂಗಳೂರಿನಷ್ಟೇ ಪ್ರಗತಿಶೀಲ ಪಟ್ಟಣ ಮಾಡೋದಾಗಿ ಜನರಲ್ಲಿ ಆಶಯ ಹುಟ್ಟಿಸಿ ತಮ್ಮ ಕಡೆಗೆ ಮತದಾರರನ್ನ ಸೆಳೆದುಕೊಳ್ಳೋಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ. ಪ್ರಾಥಮಿಕ ಹಂತದಲ್ಲಿ ಕಾಂಗ್ರೆಸ್ನಿಂದ ಹಾಲಿ MLC Puttanna ಹಾಗೂ ಮಹಿಳಾ ಕ್ಯಾಂಡಿಡೇಟ್ ಪಟ್ಟಿಯಲ್ಲಿ ಕುಸುಮಾ ಹನುಮಂತರಾಯಪ್ಪ ಹೆಸರು ಮುಂಚೂಣಿಗೆ ಬಂದಂತಿದೆ. ಅತ್ತ NDA ಲೆಕ್ಕಾಚಾರಗಳು ಕುಮಾರಸ್ವಾಮಿಯವರ ಅಣತಿಯಲ್ಲಿ ತೀರ್ಮಾನವಾಗುವ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು ಚುನಾವಣೆ ಒಟ್ಟಾಗಿ ಎದುರಿಸಲು ಸಿದ್ಧಗೊಳಿಸಲು ಮತ್ತು NDA ಕೂಟದ ಸದಸ್ಯರಾಗುವಂತೆ ಜೆಡಿಎಸ್ ಮನವೊಲಿಸುವ ಕೆಲಸ ಮಾಡುವುದರಲ್ಲಿ ಚನ್ನಪಟ್ಟಣದ ಮಾಜಿ MLA ಹಾಗೂ ಹಾಲಿ ಬಿಜೆಪಿ MLC Yogeshwar ಕೂಡ ಪ್ರಮುಖರು. ಅಷ್ಟೇ ಅಲ್ಲ, ಗ್ರಾಮಾಂತರ ಲೋಕಸಭೆ ಕ್ಷೇತ್ರದ ಟಿಕೆಟ್ ಡಾಕ್ಟರ್ ಮಂಜುನಾಥ್ ಅವರಿಗೆ ಸಿಗೋದಕ್ಕೂ ಸಿಪಿವೈ ಪ್ರಯತ್ನ ಇತ್ತಂತೆ. ಹಾಗೆ ಚುನಾವಣೆಯ ಗಾಳಿ ಬೀಸಿದಾಗ ಮಂಡ್ಯ ಕ್ಷೇತ್ರದಲ್ಲಿ HD Kumaraswamy ಮತ್ತು ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಗೆಲುವಿನಲ್ಲಿ ಸಿಪಿವೈ ಶ್ರಮಿಸಿದ್ದಾರಂತೆ. ಹೀಗೆ ಒಟ್ಟಾರೆ ಯೋಗೀಶ್ವರ್ ಅವರ ಕೊಡುಗೆಯನ್ನ ಸ್ಮರಿಸುವ ಚನ್ನಪಟ್ಟಣ ಕ್ಷೇತ್ರದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಉಪಚುನಾವಣೆಯಲ್ಲಿ ಜೆಡಿಎಸ್ ಬ್ಯಾನರ್ನಲ್ಲಿ ಯೋಗೀಶ್ವರ್ ಸ್ಪರ್ಧಿಸಬೇಕು ಅನ್ನುವ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಆದರೆ ಯೋಗೇಶ್ವರ್, ನಾನು ಮತ್ತೊಮ್ಮೆ ಚುನಾವಣೆ ರಾಜಕಾರಣಕ್ಕೆ ಇಳಿಯೋದೇ ಆದ್ರೆ ಅದು ಕಮಲದ ಲಾಂಛನದ ಅಡಿ, ಬಿಜೆಪಿ ಬ್ಯಾನರ್ನಡಿ ಅಂತ ತೀರ್ಮಾನ ಮಾಡಿರೋದಾಗಿ ಹೇಳಿ ಜೆಡಿಎಸ್ ಇನ್ವಿಟೇಷನ್ ತಿರಸ್ಕರಿಸಿದ್ದಾರೆ. ಬಿಜೆಪಿ ಮುಖಂಡರು ವಿಧಾನ ಪರಿಷತ್ನಲ್ಲಿ ಇನ್ನು 2 ವರ್ಷ ಅವಧಿ ಇಟ್ಟುಕೊಂಡಿರುವ ಯೋಗೇಶ್ವರ್ ಕಣಕ್ಕಿಳಿಸಿ ಅನಾಯಾಸವಾಗಿ MLC ಸ್ಥಾನ ಕಳೆದುಕೊಳ್ಳಲು ಸಿದ್ಧವಾಗಿಲ್ಲ. ಯೋಗೇಶ್ವರ್ ಅವರ ಚುನಾವಣಾ ರಾಜಕಾರಣದ ಭವಿಷ್ಯ ಏನಾಗತ್ತೆ ಅನ್ನೋದು ಇನ್ನೂ ತಿಳಿಗೊಂಡಿಲ್ಲ. ರಾಮನಗರದಲ್ಲಿ 2023ರ ಚುನಾವಣೆಯಲ್ಲಿ ಸೋತ ನಿಖಿಲ್ ಕುಮಾರಸ್ವಾಮಿ ಕ್ಷೇತ್ರ ಬದಲಾವಣೆಗೆ ಬಿಲ್ಕುಲ್ ಒಪ್ತಾ ಇಲ್ಲ.
ತಾನು ವಿಧಾನಸಭೆ ಪ್ರವೇಶಿಸುವುದಾದರೆ ಮತ್ತೊಮ್ಮೆ ರಾಮನಗರದ ಕಣದಿಂದಲೇ ಇಳಿದು ಅಲ್ಲಿಯೇ ಗೆದ್ದು ಪ್ರವೇಶಿಸುವುದಾಗಿ ಹೇಳ್ತಾ ಇದ್ದಾರೆ. ಈಗ ಈ ನಡುವೆ ತೇಲಿ ಬಂದ ಮತ್ತೊಂದು ಹೆಸರು ದೇವೇಗೌಡರ ಮಗಳು ಮಂಜುನಾಥ್ ಅವರ ಪತ್ನಿ ಅನಸೂಯ ಹೆಸರು. ಶ್ರೀಮತಿ ಅನಸೂಯ ಮಂಜುನಾಥ್ ಅವರಿಗೆ ರಾಜಕೀಯದ ಲೆಕ್ಕಾಚಾರಗಳು ಕರಗತವಾಗಿವೆ. ಕಾರಣ, ಅವರು ದೇವೇಗೌಡರ ಪುತ್ರಿ. ಪತಿ ಡಾಕ್ಟರ್ ಮಂಜುನಾಥ್ ಅವರನ್ನ ಗೆಲ್ಲಿಸಿಕೊಂಡು ಬಂದು ಲೋಕಸಭೆಯವರೆಗೆ ಮುಟ್ಟಿಸುವ ಸಾಹಸದ ಪ್ರಯತ್ನದಲ್ಲಿ ಇವರ ಪಾಲು ಅಪಾರ. ಇಡೀ ಮಂಡ್ಯ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ಅವರಿಗೆ ಮತದಾರರ ಹಿಡಿತ ಇದೆ. ಇವರಿಗೆ ಟಿಕೆಟ್ ಸಿಕ್ಕರೂ ಆಶ್ಚರ್ಯ ಏನಿಲ್ಲ. ಇವರಿಗೆ ಟಿಕೆಟ್ ಸಿಕ್ಕಿದ್ದೇ ಆದ್ರೆ ಚುನಾವಣಾ ರಾಜಕೀಯದಲ್ಲಿ ದೇವೇಗೌಡರ ಪರಿವಾರದ 10ನೇ ಸದಸ್ಯೆ ಇವರಾಗ್ತಾರೆ. ಈ ತೀರ್ಮಾನ ಪರಿವಾರ ರಾಜಕಾರಣವನ್ನ ಸದಾ ವಿರೋಧಿಸುವ ಮೋದಿಯವರ ಮುಂದೆ ದೇವೇಗೌಡರಿಗೆ ಕುಬ್ಜನನ್ನಾಗಿಸುವ ಸಾಧ್ಯತೆಗಳಿವೆ. ಉಪಚುನಾವಣೆಯ ಸಮಯ ನಿಗದಿಯಾದ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಎನ್ಡಿಎ ಪಾಳೆಯದಲ್ಲಿ ಅಭ್ಯರ್ಥಿಗಳ ಹೆಸರು ಅದಲು ಬದಲಾಗುವ ಸಾಧ್ಯತೆಗಳಿವೆ. ತನ್ನ ಸಹೋದರನಿಗಾದ ಸೋಲಿನ ಸೇಡು ತೀರಿಸಿಕೊಳ್ಳೋಕೆ DK Shivakumar ex MP DK Suresh ಅವರನ್ನೇ ಕಣಕ್ಕಿಳಿಸಬಹುದು. ಎನ್ಡಿಎ ಮಹಿಳಾ ಕ್ಯಾಂಡಿಡೇಟ್ ಹಾಕಿದ್ರೆ ಕಾಂಗ್ರೆಸ್ ಕೂಡ ಮಹಿಳಾ ಕ್ಯಾಂಡಿಡೇಟ್ ಒಬ್ಬರನ್ನ ಅಖಾಡಕ್ಕೆ ಇಳಿಸಬಹುದು. ಈ ಕಡೆಗಳಿಗೆ ಬದಲಾವಣೆಯ ಗಾಳಿಯಲ್ಲಿ ತೇಲಿ ಬರುತ್ತಿರುವ ಮತ್ತೆ ಕೆಲವು ಹೆಸರುಗಳೆಂದ್ರೆ ತೇಜಸ್ವಿನಿ ರಮೇಶ್ ಗೌಡ ಕಾಂಗ್ರೆಸ್ ವಲಯದಿಂದ, ಅತ್ತ ಬಿಜೆಪಿ ಮತ್ತು ಜೆಡಿಎಸ್ ವಲಯದಿಂದ ಸುಮಲತಾ ಅಂಬರೀಶ್ ಮತ್ತು ಅನಿತಾ ಕುಮಾರಸ್ವಾಮಿ ಹೆಸರುಗಳು ಪಟ್ಟಿಯಲ್ಲಿವೆ. ಒಟ್ಟಾರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸುವ ಕ್ಯಾಂಡಿಡೇಟ್ ಯಾರು ಅನ್ನೋದು ಅತಿ ಶೀಘ್ರ ಅಖೈರುಗೊಳ್ಳಲಿದೆಯಂತೆ. ಚುನಾವಣೆಯ ದಿನಾಂಕ ಘೋಷಣೆಯಾಗುತ್ತಿದ್ದಂತೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕ್ಷೇತ್ರದಲ್ಲಿ ಜೆಂಡಾವುರಿ ಕುಮಾರಸ್ವಾಮಿ ಅವರನ್ನ ಪಟ್ಟಣದಲ್ಲೇ ಕಟ್ಟಿ ಹಾಕುವ ರಾಜಕೀಯ ಸಂಚು ರೂಪಿಸುತ್ತಿದ್ದಾರೆ ಅಂತ ಪಕ್ಷದ ಮೂಲಗಳು ಹೇಳಿಕೊಳ್ತಾ ಇದ್ದಾವೆ. ವಾರಾಂತ್ಯದಲ್ಲಿ ಎರಡೂ ರಾಜಕೀಯ ಕ್ಯಾಂಪ್ಗಳು ಚನ್ನಪಟ್ಟಣ ಕ್ಷೇತ್ರದ ಉಪಚುನಾವಣೆಯ ಕಣದಲ್ಲಿ ಧುಮುಕುವ ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಪ್ರಕಟಿಸುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇವೆ. Political bureau, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.